S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಮಾಸ್ಪೂರ್ತಿ ಹಸಿರು ಅಭಿಯಾನ. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಮುಸ್ಲಿಂ ಸಮುದಾಯದಿಂದ ಮಾನವ ಸರಪಳಿ. ಸಾಲಗುಂದ ಸೊಸೈಟಿಯಲ್ಲಿ ಅವಧಿ ಮುಗಿದ ಔಷಧಿ ವಿತರಣೆ, ರೈತರ ಆಕ್ರೋಶ. ರವಿಕುಮಾರ್ ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿದ ಡಿ ನಾಗವೇಣಿ ಪಾಟೀಲ್. ವಾರ್ತೆಗಳ ವಿವರ. ತಾಲೂಕು ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಶುಕ್ರವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎಂಡಿ ತನ್ವೀರ್, ರುಬಿಯಾ ಕೌಸರ್, ರುಕ್ಷಾನ ಮಾತನಾಡಿ, ಜೂನ್ ಇಪ್ಪತ್ತೈದರಿಂದ ಜುಲೈ ಇಪ್ಪತ್ತೈದರವರೆಗೆ ತಿಂಗಳ ಪೂರ್ತಿ ಹಸಿರು ಅಭಿಯಾನವನ್ನು ಕೈಗೊಂಡಿದ್ದು, ಒಂದು ಸಾವಿರ ಸಸಿಗಳನ್ನು ನೆಡುವ ಮೂಲಕ ಜನರಿಗೆ ಹಾಗೂ ಮಕ್ಕಳಿಗೆ ಪರಿಸರದ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಮಣ್ಣಿನೊಂದಿಗೆ ಕೈಗಳು, ಭಾರತದೊಂದಿಗೆ ಹೃದಯಗಳು ಮಾಸ್ಪೂರ್ತಿ ಹಸಿರು ಅಭಿಯಾನ ಜೂನ್ ಇಪ್ಪತ್ತೈದರಿಂದ ಜುಲೈ ಇಪ್ಪತ್ತೈದರವರೆಗೆ ನಡೆಯುವ ಜಾಗೃತಿ ಕಾರ್ಯಕ್ರಮ ನಗರದ ಮಿಲಾಪ್ ಸಾದಿ ಮಹಲ್ನಲ್ಲಿ ಜುಲೈ ಐದರಂದು ಚಾಲನೆ ನೀಡಲಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ತಿಳಿಸಿದರು. ಇದರ ಅಂಗವಾಗಿ ಪರಿಸರದ ಕುರಿತು ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಗುವುದು. ಈ ವೇಳೆ ಜೈದಾ, ಎಂಡಿ ಆರೂನ್, ಫೈಜಾನ್, ಜಾಯಿದ್, ಮುನಿಬಾ ಯಾಕೂಬ್, ಆಯೇಷಾ ತಾಜ್, ಹಜ್ಮಾ ಜರೀನ್, ಉಬೇದಾ, ಜುನೇದ್, ಅಸ್ಲಾಂ, ಜಮಾತೆ ಇಸ್ಲಾಂ ತಾಲೂಕು ಅಧ್ಯಕ್ಷ ಹುಸೇನ್ ಸಾಬ್ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಗಿಡ ಹಿಡಿದು ಮಕ್ಕಳ ಸಂತೋಷದ ಕ್ಷಣ ಸೆರೆ ಹಿಡಿಯುವುದು. ಗ್ರೀನ್ ಹ್ಯಾಂಡ್ ಸೆಲ್ಫಿ, ಹಸಿರು ಮಣ್ಣಿನ ಕೈಗಳು. ಟ್ರೀ ಹಗ್ ಸೆಲ್ಫಿ, ಮರವನ್ನು ಅಪ್ಪಿಕೊಳ್ಳುವ ಫೋಟೋ. ಸಮುದಾಯ ತೊಡಗಿಸುವುದು. ಕನಿಷ್ಠ ಇಪ್ಪತ್ತು ಸ್ಥಳಗಳಲ್ಲಿ ಮಕ್ಕಳು ಸಾರ್ವಜನಿಕ ಸ್ಥಳಗಳು, ತಮ್ಮ ಸ್ಥಳೀಯ ಸಮುದಾಯ ಕೇಂದ್ರಗಳು, ಮಸೀದಿಗಳು ಇತ್ಯಾದಿಗಳೊಂದಿಗೆ ಪ್ಲಾಂಟೇಶನ್ ಕಾರ್ಯಕ್ರಮ ನಡೆಸಲು ಪ್ರೋತ್ಸಾಹಿಸುವುದು. ಅಧಿಕಾರಿಗಳು ಮತ್ತು ಸ್ಥಳೀಯ ನಾಯಕರ ಜೊತೆಗೆ ಸಂಬಂಧ ಬಲಪಡಿಸುವುದು. ತಹಸೀಲ್ದಾರ್, ಪೌರಾಯುಕ್ತರು ಹಾಗೂ ನಗರಸಭೆ ಸದಸ್ಯರು ಇನ್ ಇನ್ನು ಮುಂತಾದವರನ್ನು ಗಿಡವನ್ನು ಕೊಡುಗೆ ನೀಡಿ ಅಭಿಯಾನವನ್ನು ಬೆಂಬಲಿಸಲು ಸಿಐಒ ಆಹ್ವಾನಿಸುತ್ತದೆ. ಧನ್ಯವಾದಗಳು.
ಹೊಣೆಗಾರಿಕೆಯ ಕಳಕಳಿಯೊಂದಿಗೆ ಚಿಲ್ಡ್ರನ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ Sindhanur ನಗರವು ಮಣ್ಣಿನೊಂದಿಗೆ ಕೈಗಳು, ಭಾರತದೊಂದಿಗೆ ಹೃದಯಗಳು ಎಂಬ ಶೀರ್ಷಿಕೆಯೊಂದಿಗೆ ಮಾಸ್ಫೂರ್ತಿ ಹಸಿರು ಅಭಿಯಾನಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದೆ. ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆಯ ಜಾಗೃತಿ ಮೂಡಿಸುವುದರೊಂದಿಗೆ ಸಹಬಾಳ್ವೆಯ ಅರಿವು ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಅಭಿಯಾನದ ಉದ್ಘಾಟನೆಯನ್ನು ದಿನಾಂಕ ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಧನೂರು ನಗರದ ಮಸ್ಜಿದ್ ಎ ಹುದಾದಲ್ಲಿ ನೆರವೇರಿಸಲಾಗುವುದು. ಪ್ರತಿ ಮಗುವಿಗೆ ಒಂದು ಗಿಡ, ನಗರದಲ್ಲಿ ಸಾವಿರ ಗಿಡ ನೆಡುವ ನೆಡುವ ಗುರಿ. ಶಾಲೆ, ಮದರ್ಸಾ, ಪಾರ್ಕ್, ಸಾರ್ವಜನಿಕ ಸ್ಥಳಗಳಲ್ಲಿ ಸಾವಿರ ಗಿಡಗಳನ್ನು ನೆಡುವ ನೆಡುವ ಯೋಜನೆಯು ಶಾಲಾ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸುವ ಯೋಜನೆ ಯೋಜನೆಯಾಗಿದೆ. ಪರಿಸರ ವಾರ ಆಚರಿಸಲು ಎಲ್ಲ ಶಾಲೆಗಳಿಗೆ ಸಿಐಒ ಸಹಾಯ ನೀಡಲಿದೆ.
ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ತಂದ ಕೇಂದ್ರ ಸರ್ಕಾರದ ವಿರುದ್ಧ ಮುಸ್ಲಿಂ ಸಮುದಾಯದಿಂದ ನಗರದಲ್ಲಿ ಮಾನವ ಸರಪಳಿ ನಿರ್ಮಿಸಿ ವಕ್ಫ್ ತಿದ್ದುಪಡಿ ಜಾರಿಗೆ ತರಬಾರದೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಆಲ್ ಇಂಡಿಯಾ ಮುಸ್ಲಿಂ ವೈಯಕ್ತಿಕ ಕಾನೂನು ಬೋರ್ಡ್ ವತಿಯಿಂದ ವಕ್ಫ್ ಕಾನೂನು ತಿದ್ದುಪಡಿ ಜಾರಿಗೆ ಬೇಡ ಎಂದು ಇಂದು ದೇಶದಾದ್ಯಂತ ಎಲ್ಲ ಮಸೀದಿಗಳಲ್ಲಿ ನಮಾಜ್ ಮಾಡಿದ ನಂತರ ಪ್ರತಿಭಟನೆ ನಡೆಸಲು ತೀರ್ಮಾನ ಮಾಡಿದ್ದು, ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಹತ್ತೊಂಬತ್ತನೇ ವಾರ್ಡ್ನಲ್ಲಿರುವ ಮಸ್ಜಿದ್ ಎ ಅಕ್ಸಾನಲ್ಲಿ ನಮಾಜ್ ಮಾಡಿದ ನಂತರ ನೂರಾರು ಮುಸ್ಲಿಂ ಬಾಂಧವರು ವಕ್ಫ್ ತಿದ್ದುಪಡಿ ಜಾರಿಗೆ ಬೇಡ ಎನ್ನುವ ನಾಮಫಲಕ ಹಿಡಿದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಕ್ಫ್ ತಿದ್ದುಪಡಿ ಕಾಯ್ದೆ ಸಂವಿಧಾನಕ್ಕೆ ವಿರೋಧಿಸಿದೆ, ವಕ್ಫ್ ದೇವರಿಗೆ ಸೇರಿದ್ದು, ಮುಸ್ಲಿಮರಿಗೆ ಅನ್ಯಾಯ ಮಾಡುವ ಉದ್ದೇಶದಿಂದ ಕಾಯ್ದೆ ಜಾರಿಗೆ ತರಲು ಕೇಂದ್ರ ಸರ್ಕಾರ ಹೊರಟಿದ್ದು, ಯಾವುದೇ ಕಾರಣಕ್ಕೂ ವಕ್ಫ್ ತಿದ್ದುಪಡಿ ಜಾರಿಯಾಗಲು ನಾವು ಒಪ್ಪುವುದಿಲ್ಲ ಎಂದರು. ಈ ವೇಳೆ ಮಸ್ಜಿದ್ ಎ ಅಕ್ಸಾ ಕಮಿಟಿಯ ಅಧ್ಯಕ್ಷರು ಹಾಗೂ ಮುಸ್ಲಿಂ ಸಮಾಜದ ಮುಖಂಡರಾದ ಎಂಡಿ ದಿಲ್ವಾರ್, ಅಂಬರ್ ಖಾನ್, ರಸೂಲ್ ಸಾಬ್, ಡಾಕ್ಟರ್ ಮಹಮ್ಮದ್ ಸಫಿ, ಮಹಿಬೂಬ್ ಸಾಬ್, ಸೈಯದ್ ಆಸಿಫ್, ದಾದು ದೋಟಿಹಾಳ್, ಮಹಿಬೂಬ್ ಖಾನ್, ಫಯಾಜ್ ಅಹ್ಮದ್, ಅನ್ವರ್ ಬೇಗ್, ಅಬ್ದುಲ್ ಗಫೂರ್, ನಿವೃತ್ತ ಸೈನಿಕ ರಾಜಸಾಬ್ ಸೇರಿದಂತೆ ನೂರಾರು ಮುಸ್ಲಿಂ ಮುಖಂಡರು, ಯುವಕರು, ಮಕ್ಕಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಿಲ್ಲಿಸಿ. ಅಲ್ಲಾಹನು ವಕ್ಫ್ನ ಮಾಲೀಕರು, ಮುಸ್ಲಿಮರು ವಕ್ಫ್ನ ಪಾಲಕರು. ಅಲ್ಲಾಹನು ವಕ್ಫ್ನ ಮಾಲೀಕರು, ಮುಸ್ಲಿಮರು ವಕ್ಫ್ನ ಪಾಲಕರು. ವಕ್ಫನ್ನು ರಕ್ಷಿಸುವುದು ಎಂದರೆ ಧರ್ಮವನ್ನು ರಕ್ಷಿಸುವುದು. ವಕ್ಫನ್ನು ರಕ್ಷಿಸುವುದು ಎಂದರೆ ಧರ್ಮವನ್ನು ರಕ್ಷಿಸುವುದು. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಬೇಡ ಎಂದು ಹೇಳಿ ವಕ್ಫನ್ನು ಹಾಳು ಮಾಡುವುದು ಸಂವಿಧಾನವನ್ನು ಹಾಳು ಮಾಡುವುದು. ವಕ್ಫ್ ಆಸ್ತಿಗಳು ಸರ್ಕಾರಿ ಆಸ್ತಿಗಳಲ್ಲ. ವಕ್ಫ್ ಅಲ್ಲಾಹನಿಗೆ ಸೇರಿದ್ದು, ಮುಸ್ಲಿಮರು ಅದರ ರಕ್ಷಕರು. ವಕ್ಫ್ ರಕ್ಷಣೆ ಸಂವಿಧಾನದ ರಕ್ಷಣೆ. ವಕ್ಫ್ ಬಗ್ಗೆ ರಾಜಕೀಯವನ್ನು ನಿಲ್ಲಿಸಿ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದು ಮೂಲಕ ಮುಸ್ಲಿಮರನ್ನು ಮೋಸ ಮಾಡುವುದನ್ನು ನಿಲ್ಲಿಸಿ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದನ್ನು ಮುಸ್ಲಿಮರನ್ನು ದುರ್ಬಲಗೊಳಿಸಲು ತರಲಾಗಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದೆ.
ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದನ್ನು ಮುಸ್ಲಿಂ ಆಸ್ತಿಗಳನ್ನು ಲೂಟಿ ಮಾಡಲು ಜಾರಿಗೆ ತರಲಾಗಿದೆ.
ತಾಲೂಕಿನ ಸಾಲಗುಂದ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತದಿಂದ ರೈತರಿಗೆ ಅವಧಿ ಮುಗಿದ ಕ್ರಿಮಿನಾಶಕಗಳನ್ನು ನೀಡಿದ್ದು ಬೆಳಕಿಗೆ ಬಂದಿದೆ. ತಾಲೂಕಿನ ಸಾಲಗುಂದ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದಿಂದ ಅವಧಿ ಮುಗಿದ ಬೆಳೆಗೆ ಸಿಂಪಡಿಸುವ ಕ್ರಿಮಿನಾಶಕ ಔಷಧಿಯನ್ನು ವಿತರಣೆ ಮಾಡಿದ ಸೊಸೈಟಿಯ ಕಾರ್ಯದರ್ಶಿ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಲಗುಂದ ಗ್ರಾಮದ ಸಲೀಂ ಎನ್ನುವ ರೈತರು ಹಣ ಕೊಟ್ಟು ಸೊಸೈಟಿಯಿಂದ ಜೋಳದ ಬೆಳೆಗೆ ಸಿಂಪಡಣೆ ಮಾಡುವ ಔಷಧಿ ತೆಗೆದುಕೊಂಡು ಹೋಗಿ ಜೋಳದ ಬೆಳೆಗೆ ಔಷಧಿ ಸಿಂಪಡಣೆ ಮಾಡಿದ ನಂತರ ಔಷಧಿ ಬಾಟಲ್ ನೋಡಿದಾಗ ಅವಧಿ ಮೀರಿದ ಔಷಧಿ ಎಂದು ತಿಳಿದು ಬಂದಿದೆ. ಅವಧಿ ಮುಗಿದ ಔಷಧಿ ನೀಡಿದ್ದು ನನ್ನ ಹಣ ನನಗೆ ವಾಪಸ್ಸು ಕೊಡಿ ಎಂದು ರೈತ ಸೊಸೈಟಿ ಕಾರ್ಯದರ್ಶಿ ವಿರೂಪಾಕ್ಷಿ ಕೆಂಗಲ್ ಅವರನ್ನು ಕೇಳಿದಾಗ, ನಾನು ಕೊಡುವಾಗ ನೋಡಿಲ್ಲ, ಅವಧಿ ಮುಗಿದ ಬಗ್ಗೆ ನೀವು ನೋಡಿ ತೆಗೆದುಕೊಂಡು ಹೋಗಬೇಕಾಗಿತ್ತು ಎಂದು ಉತ್ತರ ನೀಡುವ ಮೂಲಕ ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿದ್ದಾನೆ ಎಂದು ರೈತರು ಎಸ್ ನ್ಯೂಸ್ಗೆ ಮಾಹಿತಿ ನೀಡಿದರು. ಅವಧಿ ಮುಗಿದ ಔಷಧಿ ನೀಡಿದ್ದು ನಾಳೆ ಜೋಳದ ಬೆಳೆ ಸರಿಯಾಗಿ ಬಾರದೆ ನಷ್ಟವಾದರೆ ನೀವೇ ಅದಕ್ಕೆ ಹೊಣೆಗಾರರು ಎಂದಾಗ, ಬೆಳೆ ಸರಿಯಾಗಿ ಬಾರದಿದ್ದರೆ ಮುಂದೆ ನೋಡೋಣ, ಇವಾಗ ಹಣ ವಾಪಸ್ ಕೊಡುವುದಿಲ್ಲ ಹೋಗಿ ಎಂದು ಸೊಸೈಟಿ ಕಾರ್ಯದರ್ಶಿ ವಿರೂಪಾಕ್ಷಿ ಕೆಂಗಲ್ ಹೇಳಿರುವುದರಿಂದ ಕಾರ್ಯದರ್ಶಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ರೈತರು ಸಂಬಂಧಿಸಿದ ಮೇಲಾಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ದೇಶದಾದ್ಯಂತ ಎಲ್ಲ ಗುಂಡಗಳು, ಲಫಂಗರು, ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ನ ಎಲ್ಲ ಬಿಜೆಪಿ, ಆರ್ ಎಸ್ ಎಸ್ ಸೇರಿರುವುದರಿಂದ ದಿನ ಬೆಳಗಾದರೆ ಇಂಥ ಜನ ವಿರೋಧಿ, ಮಹಿಳಾ ವಿರೋಧಿ, ದಲಿತ ವಿರೋಧಿ ಚಟುವಟಿಕೆಗಳ ಸುದ್ದಿ ಹರಡುತ್ತಿದೆ. ಹೀಗಾಗಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಒಂದು ಗುಂಡಗಳ ಗ್ಯಾಂಗ್ ಆಗಿ ಪರಿಣಮಿಸಿದೆ ಎಂದು ಡಾಕ್ಟರ್ ಎಸ್ ನಾಗವೇಣಿ ಪಾಟೀಲ್ ಹೇಳಿದರು. ಈ ರೀತಿಯ ಹೇಳಿಕೆಗಳು ಅವಮಾನಕಾರಿಯಾದಂತಹ ಚರಿತ್ರೆ ಹರಣ ಮಾಡುವಂಥ ಹೇಳಿಕೆಗಳಿವು. ಇದು ಪ್ರಜಾಪ್ರಭುತ್ವದಲ್ಲಿ ಯಾರೂ ಒಪ್ಪಲಿಕ್ಕಾಗುವುದಿಲ್ಲ. ದಿನ ಬೆಳಗಾದರೆ ನೈತಿಕತೆಯ ಮಾತನಾಡುವ ಆರ್ ಅಶೋಕ್ ಮತ್ತು ವಿಜಯೇಂದ್ರ ಅವರು ಹೇಳುತ್ತಿದ್ದು, ತಾಕತ್ತಿದ್ದರೆ ಆ ಮನುಷ್ಯನನ್ನು ಪಕ್ಷದಿಂದಲೇ ಹೊರಗೆ ಹಾಕಬೇಕು, ಇಲ್ಲವಾದಲ್ಲಿ ತಮ್ಮ ಸಮ್ಮತಿ ಕೂಡ ಇದೆ ಎಂದು ತಿಳಿದುಕೊಳ್ಳಬೇಕಾಗುತ್ತದೆ. ರವಿಕುಮಾರ್ ಅವರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳಬೇಕು. ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಚೀಫ್ ಸೆಕ್ರೆಟರಿ ಅವರ ಬಗ್ಗೆ ಹಗುರವಾಗಿ ಮಾತನಾಡುವುದರ ಮೂಲಕ ತಾವೇನು ಎಂಬುದು ತಿಳಿಸಿಕೊಟ್ಟಿದ್ದಾರೆ. ಕಾರಣ ಕೂಡಲೇ ವಿಧಾನ ಪರಿಷತ್ತಿನ ಅಧ್ಯಕ್ಷರು ಇವರನ್ನು ವಜಾಗೊಳಿಸಬೇಕೆಂದು ಆಗ್ರಹಪಡಿಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಮಾಸ್ಪೂರ್ತಿ ಹಸಿರು ಅಭಿಯಾನ. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಮುಸ್ಲಿಂ ಸಮುದಾಯದಿಂದ ಮಾನವ ಸರಪಳಿ. ಸಾಲಗುಂದ ಸೊಸೈಟಿಯಲ್ಲಿ ಅವಧಿ ಮುಗಿದ ಔಷಧಿ ವಿತರಣೆ, ರೈತರ ಆಕ್ರೋಶ. ರವಿಕುಮಾರ್ ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿದ ಡಿ ನಾಗವೇಣಿ ಪಾಟೀಲ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.